Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಗೋರಂಟಿ ಹೇರ್ಸ್ಗೆ ಯಾವ ರೀತಿ ಅಪ್ಲೈ ಮಾಡಬೇಕು, ಏನೇನು ಮಿಕ್ಸ್ ಮಾಡಬೇಕು ಅಂತ ನಾನು ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಗೋರಂಟಿ ಹಾಕಬೇಕಾದ್ರೆ ಅಂದರೆ ಹೆನ್ನ ನಾನು ಉಪಯೋಗಿಸೋದು, ನಾವು ಪಾರ್ಲರಲ್ಲೇ ಹೆನ್ನ ಉಪಯೋಗಿಸ್ತೀವಿ. ಹೆನ್ನ ಪ್ಯೂರ್ ಹೆನ್ನ ಪುಡಿಯನ್ನು ತಂದು ನಾವು ಪಾರ್ಲರಲ್ಲಿ ಉಪಯೋಗಿಸುವಂಥದ್ದು. ನಾವು ಗೋರಂಟಿ ಹಾಕಬೇಕಾದ್ರೆ ಏನೇನು ಮಿಕ್ಸ್ ಮಾಡ್ತೀವಿ ಅಂತ ನೀವು ಡೀಟೈಲ್ ಆಗಿ ನಾನು ಈಗ ಶೇರ್ ಮಾಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ತುಂಬ ಜನ ಗೋರಂಟಿಗೆ ನೋಡಿ ಬೀಟ್ರೂಟು ಮಿಕ್ಸ್ ಮಾಡಿ, ಮತ್ತು ಸಕ್ಕರೆ ಮಿಕ್ಸ್ ಮಾಡಿ, ಮೊಸರು ಮಿಕ್ಸ್ ಮಾಡಿ, ಏನೇನೋ ತುಂಬ ತುಂಬಾ ಹೇಳ್ತಾರೆ. ಅದು ಮಿಕ್ಸ್ ಮಾಡಿ ಇದು ಮಿಕ್ಸ್ ಮಾಡಿ ಫುಲ್ ಬ್ಲಾಕ್ ಆಗಿಬಿಡುತ್ತೆ. ಮತ್ತು ಕಬ್ಬಿಣದ ಬಾಂಡ್ಲಿನಲ್ಲಿ ಅದನ್ನು ಮಿಕ್ಸ್ ಮಾಡಿ ಇಟ್ಬಿಟ್ಟು ನೈಟು ಬೆಳಗ್ಗೆ ಹಾಕ್ಕೊಳ್ಳಿ, ಫುಲ್ಲು ಬ್ಲಾಕ್ ಆಗಿಬಿಡುತ್ತೆ ಏನೇನೋ ಹೇಳ್ತಾ ಇರ್ತಾರೆ. ಫುಲ್ ಬ್ಲಾಕ್ ಆಗೋಕ್ಕೆ ಸಾಧ್ಯನೇ ಇಲ್ಲ ಫ್ರೆಂಡ್ಸ್. ಬ್ರೌನ್ ಕಲರ್ ಬರ್ಬೋದೇ ಹೊರತು, ಗೋರಂಟಿ ಪುಡಿ ಹಾಕಿದರೆ ಬ್ರೌನ್ ಕಲರ್ ಬರ್ಬೋದೇ ಹೊರತು ಫುಲ್ ಬ್ಲಾಕ್ ಆಗೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂತಂದರೆ ನಾವು ಎಷ್ಟೋ ವರ್ಷಗಳಿಂದ ನಾವು ಪಾರ್ಲರ್ ನಡೆಸಿ ನಾವು ಎಲ್ಲನೂ ಪ್ರಯತ್ನಗಳೆಲ್ಲ ಮಾಡಿ ಬಿಟ್ಬಿಟ್ಟಿದ್ದೀವಿ. ಯಾಕೆ ಅದನ್ನು ನಿಮಗೆ ಶೇರ್ ಮಾಡಬೇಕಂತಲೇ ನಾನು ಈ ವಿಡಿಯೋನ ನಾನು ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಹೆನ್ನ ಜೊತೆಗೆ ಫುಲ್ಲು ಬ್ಲಾಕ್ ಆಗಿ ಕಾಣಿಸ್ಬೇಕು ಅಂತಂದರೆ ನಾವೇನು ಮಾಡ್ತೀವಿ ಅಂತಂದರೆ ಗೋರಂಟಿ ಪುಡಿ ಜೊತೆಗೆ ನಾವು ಬ್ಲಾಕ್ ಮೆಹಂದಿನ ಒಂದು ಸ್ವಲ್ಪ ಮಿಕ್ಸ್ ಮಾಡ್ತೀವಿ. ಒಂದು ಅರ್ಧ ಸ್ಪೂನು ಇಲ್ಲ ಒಂದು ಸ್ಪೂನಷ್ಟು ಬ್ಲ್ಯಾಕ್ ಮೆಹಂದಿನ ನಾವು ಮಿಕ್ಸ್ ಮಾಡ್ತೀವಿ. ಆ ಬ್ಲ್ಯಾಕ್ ಮೆಹಂದಿ ಮಿಕ್ಸ್ ಮಾಡಿದಾಗ ಅದೇನಾಗುತ್ತಂತಂದರೆ ಫುಲ್ ಬ್ಲಾಕ್ ಆಗಿಬಿಡುತ್ತೆ. ಅದನ್ನು ನಾವು ಅಪ್ಲೈ ಮಾಡಿ ಕಳಿಸ್ತೀವಿ. ಅವ್ರು ಅಂದ್ಕೊಳ್ತಾರೆ, ಅಯ್ಯೋ ಆ ಪಾರ್ಲರ್ಗೆ ಹೋದರೆ ಗೋರಂಟಿ ಹಾಕಿದರೆ ಫುಲ್ ಬ್ಲಾಕ್ ಆಗಿರುತ್ತೆ ಹೇರ್ಸು, ಎಷ್ಟು ಚೆನ್ನಾಗಿರುತ್ತೆ, ಗೋರಂಟಿ ಥರನೇ ಕಾಣಿಸಲ್ಲ, ಬ್ಲ್ಯಾಕ್ ಮೆಹಂದಿನೇ ಹಾಕಲ್ಲ ಅವರು, ಬರೀ ಗೋರಂಟಿ ಹಾಕ್ತಾರೆ, ಎಷ್ಟು ಕಲರ್ಫುಲ್ ಆಗಿರುತ್ತೆ, ಬ್ಲಾಕ್ ಆಗಿರುತ್ತೆ ಹೇರ್ಸು ನಮಗೆ ನಿಜವಾಗ್ಲೂ ಅಂತಂದ್ಬಿಟ್ಟು ಅವ್ರು ಅಂದ್ಕೊಳ್ತಾರೆ. ಆದರೆ ನಾವು ಮಿಕ್ಸ್ ಮಾಡೋದು ಬ್ಲಾಕು ಮೆಹಂದಿ ಮಿಕ್ಸ್ ಮಾಡಿರ್ತೀವಿ ಅದ್ರ ಜೊತೆಗೆ. ಎಲ್ಲ ಪಾರ್ಲರ್ಗಳಲ್ಲೂ ಅಷ್ಟೇ ಫ್ರೆಂಡ್ಸ್. ನೀವು ಅಂದ್ಕೊಳ್ಳೋದು ಏನಂತಂದರೆ, ಅಯ್ಯೋ ಗೋರಂಟಿ ಎಷ್ಟು ಬ್ಲಾಕಾಗಿ ಕಾಣಿಸುತ್ತೆ ಈ ಥರ ಗೋರಂಟಿ ಹಾಕ್ಕೊಂಡ್ರೆ ಅಂತ ನೀವು ಅಂದ್ಕೊಳ್ತೀರಾ. ಕೆಲವ್ರು ಎಲ್ಲನೂ ಕೂಡ ಮಿಕ್ಸ್ ಮಾಡೋದು ಬ್ಲ್ಯಾಕ್ ಮೆಹಂದಿನೇ. ಬ್ಲ್ಯಾಕ್ ಮೆಹಂದಿ ಗೋರಂಟಿ ಪುಡಿ ಜೊತೆ ಮಿಕ್ಸ್ ಮಾಡಿದರೆ ಅದು ಬ್ಲ್ಯಾಕ್ ಆಗಿ ಇರುತ್ತೆ. ಗೋರಂಟಿಗೆ ಏನೂ ಮಿಕ್ಸ್ ಮಾಡೋಂಗಿಲ್ಲ. ನಾನು ಹೇಳುವಂಥ ಇಂಗ್ರೀಡಿಯೆಂಟ್ಸ್ ಮಾತ್ರ ನೀವು ಮಿಕ್ಸ್ ಮಾಡ್ಕೊಳ್ಳಿ, ಹಾಕ್ಕೊಳ್ಳಿ. ಆಗ ನಿಮಗೆ ಏನು ಅನಿಸುತ್ತಂತೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಹೇರ್ಸು ಗ್ರೋತು ಆಗುತ್ತೆ. ಹೇರ್ಸ್ಗೆ ಅಪ್ಲೈ ಮಾಡಿದರೆ ಶೈನಿಂಗ್ ಬರುತ್ತೆ, ಸ್ಮೂತಾಗಿರುತ್ತೆ, ಒಳ್ಳೆ ನಿಜವಾಗ್ಲೂ ಅಷ್ಟು ಚೆನ್ನಾಗಿ ಬೆಳೆಯುತ್ತೆ ಹೇರ್ಸು. ಈಗ ಗೋರಂಟಿ ಮಿಕ್ಸ್ ಮಾಡೋದನ್ನು ನೋಡೋಣ ಬನ್ನಿ.
ಈಗ ನಾವು ಗೋರಂಟಿ ಮಿಕ್ಸ್ ಮಾಡೋದನ್ನು ಪುಡಿನ ನೋಡೋಣ ಬನ್ನಿ. ಹೆನ್ನ ಪುಡಿ ನಾನು ಉಪಯೋಗಿಸ್ತಾ ಇರುವಂಥದ್ದು 4 ಸ್ಪೂನಷ್ಟು ಹೆನ್ನ ಪುಡಿ ತೆಗೆದುಕೊಂಡಿದ್ದೀನಿ. ಅದರ ಜೊತೆಗೆ ನಾನು ಮೊಸರನ್ನು ಕಾಲು ಲೀಟ್ರ್ ಪಾಕೆಟನ್ನು ತೆಗೆದುಕೊಂಡಿದ್ದೀನಿ. ನಾನು ಎಷ್ಟು ಬೇಕೋ ಅಷ್ಟು ಮೊಸರನ್ನು ಮಾತ್ರ ನಾನು ಉಪಯೋಗಿಸುತ್ತೇನೆ. ಯಾಕಂದರೆ ನಾನು 4 ಸ್ಪೂನಷ್ಟು ತೆಗೆದುಕೊಂಡಿರೋದು ಯಾಕಂತಂದರೆ ಹೇರ್ಸು ಸ್ವಲ್ಪ ಲಾಂಗ್ ಇದೆ ನನಗೆ, ಅದರಿಂದಾಗಿ ನಾನು ಜಾಸ್ತಿ ತೆಗೆದುಕೊಂಡಿದ್ದೀನಿ. ನೀವು ಹೇರ್ಸ್ ಕಡಿಮೆ ಇದ್ದರೆ ಸ್ವಲ್ಪ ತೆಗೆದುಕೋಬೋದು, 1-2 ಸ್ಪೂನ್ 3 ಸ್ಪೂನ್ ತೆಗೆದುಕೋಬೋದು. ಸ್ವಲ್ಪ ಗಟ್ಟಿಯಾಗಿ ಮೊಸರಿನಲ್ಲೇ ಕಲಿಸ್ಕೋಬೇಕು. ಅನಂತರ ನಾವು ನೋಡಿ ಆ ರೀತಿ ಗಟ್ಟಿಯಾಗಿ ಕಲಿಸ್ಕೊಂಡ ನಂತರ ನಾವು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೋಬೇಕು. ಯಾಕಂದರೆ ನೀರಿನಲ್ಲಿ ಕೂಡ ಮಿನರಲ್ಸ್ ಇರುತ್ತೆ, ಕ್ಯಾಲ್ಸಿಯಮ್ ಇರುತ್ತೆ, ಒಳ್ಳೆಯದು ಪೌಷ್ಟಿಕ ಆಹಾರ ಅಂತ ಹೇಳ್ಬೋದು ನೀರು ಕೂಡ. ನೋಡಿ, ನಿಂಬೆ ಹಣ್ಣಲ್ಲಿ ಒಂದು ಕಾಲು ಭಾಗದಷ್ಟು ನಾವು ತೆಗೆದುಕೋಬೇಕು, ಜಾಸ್ತಿ ಬೇಡ. ಈ ನಿಂಬೆ ಹಣ್ಣಿಂದ ನೀಟಾಗಿ ಕ್ಲೀನ್ ಆಗುತ್ತೆ, ಡ್ಯಾಂಡ್ರಫ್ ಹೋಗುತ್ತೆ ಮತ್ತು ಹೇರ್ಸು ಶೈನಿಂಗ್ ಬರುತ್ತೆ ಫ್ರೆಂಡ್ಸ್. ಮೊಸರಿಂದ ಕೂಡ ಒಳ್ಳೆ ತಂಪಾಗಿ ಕೂದಲು ಬೆಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ, ಕೂದಲು ಕಟ್ಟಾಗ್ದಿರ ಇರುತ್ತೆ ಮೊಸರು. ನಂತರ ಸ್ವಲ್ಪ ಆಯಿಲನ್ನು ಬೆರೆಸ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ, ಇದು ಪ್ಯೂರ್ ಕೊಬ್ಬರಿ ಎಣ್ಣೆ. ಒಂದು ಕಾಲು ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡ್ತಾಯಿದ್ದೀನಿ. ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡೋದರಿಂದ ಹೇರ್ಸು ತುಂಬಾ ನೈಸಾಗಿರುತ್ತೆ, ತುಂಬಾ ಶೈನಿಂಗ್ ಕೂಡ ಬರುತ್ತೆ ಫ್ರೆಂಡ್ಸ್. ಕೊಬ್ಬರಿ ಎಣ್ಣೆ ಕೂಡ ಒಳ್ಳೆ ಪೌಷ್ಟಿಕ ಆಹಾರ, ಹೇರ್ಸ್ಗೆ ಗ್ರೋತ್ ಆಗೋಕ್ಕೆ ಚಾನ್ಸ್ ಇರುತ್ತೆ. ನೀರನ್ನು ಆ್ಯಡ್ ಮಾಡಿಕೊಂಡು ನೋಡಿ ಆ ರೀತಿ ಕಲಿಸ್ಕೋಬೇಕು. ಅಷ್ಟು ಗಟ್ಟಿ ಇದ್ದರೆ ಸಾಕು. ಈಗ ಒಂದು ಸ್ವಲ್ಪ ಹೊತ್ತು ಅಂತಂದರೆ ಒಂದು 5 ನಿಮಿಷ ಇಲ್ಲ 10 ನಿಮಿಷ ಹಾಗೆ ಕವರನ್ನು ಮುಚ್ಚಿ ಒಂದು ಸೈಡ್ಗೆ ಇಟ್ಬಿಡೋಣ. ಒಂದು 5-10 ನಿಮಿಷದ ನಂತರ ನಾವು ಹೇರ್ಸ್ಗೆ ಅಪ್ಲೈ ಮಾಡ್ಕೋಬೇಕು. ನಾವು ಮನೆಯಲ್ಲೇ ಹೇರ್ಸ್ಗೆ ಅಪ್ಲೈ ಮಾಡೋದಂತ ತೋರಿಸ್ತಾ ಇದ್ದೀನಿ. ಪಾರ್ಲರಲ್ಲಿ ಮಾಡುವಂತಹ ಅಪ್ಲೈ ಮಾಡೋದು ಬೇರೆ ಇರುತ್ತೆ, ನಾವು ಮನೆಯಲ್ಲಿ ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನು ಒಂದು 10-15 ವರ್ಷದಿಂದ ನಾನು ಈ ಹೆನ್ನಾನೇ ಅಪ್ಲೈ ಮಾಡ್ತಾ ಇರೋದು. ತುಂಬಾ ಒಳ್ಳೆಯ ಕೆಲಸ ಕೊಡುತ್ತೆ ಇದು. ತುಂಬಾ ಚೆನ್ನಾಗಿ ಹೇರ್ಸು ಗ್ರೋತ್ ಆಗುತ್ತೆ, ಒಳ್ಳೆ ಹೇರ್ ಫಾಲು ಇರೋದಿಲ್ಲ, ತುಂಬಾ ಡ್ಯಾಂಡ್ರಫ್ ಕೂಡ ಇರೋದಿಲ್ಲ, ತುಂಬ ಚೆನ್ನಾಗಿ ನೈಸ್ ಆಗಿರುತ್ತೆ ಹೆನ್ನ ಉಪಯೋಗಿಸೋದ್ರಿಂದ.
ನೋಡಿ, ಆ ರೀತಿ ನೀವು ಎಲ್ಲ ಹೇರ್ಸ್ಗೂ ಅಪ್ಲೈ ಮಾಡ್ಕೊಂಬಿಡೋದು. ನೀಟಾಗಿ ಆ ರೀತಿ ಒಂದು ಕಡೆಯಿಂದ ಅಪ್ಲೈ ಮಾಡ್ಕೊಳ್ಳಿ. ಇದೇ ನಾವು ಪಾರ್ಲರ್ಗೆ ಹೋದರೆ ಒಂದು 500 ರೂಪಾಯಿ ತನಕ ತೆಗೆದುಕೊಳ್ತಾರೆ ಫ್ರೆಂಡ್ಸ್, ಈ ಹೆನ್ನ ಮಿಕ್ಸ್ ಮಾಡಿರೋದನ್ನು ಹಾಕಿಸ್ಕೊಳ್ಳೋಕ್ಕೆ. ನಾವು ಮನೆಯಲ್ಲೇ ಹಾಕ್ಕೊಂಡ್ರೆ ನಮಗೆ ತುಂಬಾ ಉಪಯೋಗಕಾರಿ. ನಾವೇ ಒಂದು ಕಡೆಯಿಂದ ನೀಟಾಗಿ ಆ ರೀತಿ ಅಪ್ಲೈ ಮಾಡ್ಕೋಬೋದು. ಒಂದು 3 ತಿಂಗಳ ತನಕ ಇರುತ್ತೆ ಫ್ರೆಂಡ್ಸ್ ಈ ಗೋರಿಂಟಿ, 3 ತಿಂಗಳ ತನಕ ಇರುತ್ತೆ. ಆದರೆ ನ್ಯಾಚುರಲ್ ಗ್ರೋತ್ ಅಂತ ಇರುತ್ತೆ. ನ್ಯಾಚುರಲ್ ಆಗಿ ಹೇರ್ಸು ಕೆಳಗಡೆಯಿಂದ ಬರ್ತಾ ಬೆಳೀತದಲ್ವ, ಆಗ ಮಾತ್ರ ನಾವು ಬಿಳಿ ಕೂದಲು ಆಚೆಗೆ ಬರುತ್ತೆ. ಆವಾಗ ನಾವೇನು ಮಾಡಬೇಕು ಅಂತಂದರೆ ಮತ್ತೆ ನಾವು ಇದನ್ನು ನ್ಯಾಚುರಲ್ ಹೇರ್ಸ್ಗೆ ನಾವು ಅಪ್ಲೈ ಮಾಡಿಕೊಂಡ್ರೆ 3 ತಿಂಗಳ ತನಕ ನೀವು ಹೆಚ್ಚಾಗಿ ಹೆನ್ನ ಉಪಯೋಗಿಸುವ ಹಾಗಿಲ್ಲ. ತುಂಬಾ ಚೆನ್ನಾಗಿ ಇರುತ್ತೆ. ಆ ರೀತಿ ಅಪ್ಲೈ ಮಾಡ್ಕೊಳ್ತಾ ಎಲ್ಲನೂ ಕೂಡ ಒಂದು ಕಡೆಯಿಂದ ಅಪ್ಲೈ ಮಾಡಿಕೊಂಡು ನಾವು ನೀಟಾಗಿ ನಮಗೆ ಬಿಳಿ ಕೂದಲೇ ಕಾಣಬಾರ್ದಂತಂದರೆ ನೀವು ಒಂದು ತಿಂಗಳಿಗೊಂದು ಸಲ ಆದರೂ ಅಪ್ಲೈ ಮಾಡ್ಕೋಬೋದು. ತಿಂಗಳಿಗೊಂದು ಸಲ ಅಪ್ಲೈ ಮಾಡಿಕೊಂಡ್ರೂ ಕೂಡ ನಿಮಗೆ ಬಿಳಿ ಕೂದಲು ಅನ್ನೋದು ಕಾಣಿಸೋದಿಲ್ಲ. ಹತ್ತಿರ ಬಂದು ನೋಡಿದರೆ ಮಾತ್ರ ನಿಮಗೆ ಬಿಳಿ ಕೂದಲಾಗಿದೆ ಅಂತ ಗೊತ್ತಾಗುತ್ತೆ ಹೊರತು ದೂರದಿಂದ ಅಂತೂ ಗೊತ್ತಾಗೋದೇ ಇಲ್ಲ. ಎಲ್ಲನೂ ಕೂಡ ಆ ರೀತಿ ಅಪ್ಲೈ ಮಾಡಿಕೊಂಡು ನೀಟಾಗಿ ಅರೌಂಡ್ ಸುತ್ತಿದರೆ ಏನಾಗುತ್ತೆ ಅಂತಂದರೆ ಎಲ್ಲ ಹೇರ್ಸ್ಗೂ ಅದು ಮಿಕ್ಸ್ ಆಗಿಬಿಡುತ್ತೆ. ನಾನು ಬೆಳಗ್ಗೆ ಎದ್ದ ತಕ್ಷಣ ನಾನು ಈ ಕೆಲಸ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಿದ್ದೆ ಎದ್ದು ಬಂದು ಅಪ್ಲೈ ಮಾಡಿಕೊಂಡು ನಾನು ಒಂದು 3 ಅವರ್ ಬಿಟ್ಬಿಡ್ತೀನಿ. 3 ಅವರ್ ಬಿಟ್ಬಿಟ್ರೆ ಏನಾಗುತ್ತಂತಂದರೆ ನೀಟಾಗಿ ಎಲ್ಲ ಹೇರ್ಸ್ಗೂ ಚೆನ್ನಾಗಿ ಹತ್ತುತ್ತೆ. ಅದು ನಿಮಗೆ 3 ತಿಂಗಳ ತನಕ ಇರುತ್ತೆ ಫ್ರೆಂಡ್ಸ್. ನೀವು ಕೂಡ ಅಷ್ಟೇ 3 ಗಂಟೆ ಟೈಮ್ ಬಿಟ್ಟುಬಿಟ್ರೆ ಚೆನ್ನಾಗಿ 3 ತಿಂಗಳು ಹಾಗೇ ಇರುತ್ತೆ. ನೋಡಿ, ಆ ರೀತಿ ಗಂಟು ಹಾಕ್ಕೊಂಬಿಡಬೇಕು. ಗಂಟು ಹಾಕ್ಕೊಂಡ ನಂತರ ನಾವು ಮತ್ತೆ ಎಲ್ಲೆಲ್ಲಿ ಬಿಳಿ ಕೂದಲಿರುತ್ತೋ ಅಲ್ಲಿ ಮತ್ತೆ ಒಂದು ಸಲ ಟಚಪ್ ಮಾಡಿ, ಬ್ಯಾಕ್ ಸೈಡ್ ಕೂಡ ಇರುತ್ತೆ, ಬ್ಯಾಕ್ ಸೈಡ್ ಕೂಡ ಟಚಪ್ ಮಾಡಿಕೊಂಡ್ರೆ ಎಲ್ಲೂ ಬಿಳಿ ಕೂದಲನ್ನೋದು ನಿಮಗೆ ಕಾಣೋದಿಲ್ಲ. ನಾನು ನೀಟಾಗಿ ತೋರಿಸ್ತಾ ಇದ್ದೀನಿ, ಯಾಕಂದರೆ ಎಲ್ಲರಿಗೂ ನೀಟಾಗಿ ಬಿಳಿ ಕೂದಲಿರೋರು ಎಲ್ಲನೂ ಕೂಡ ಈ ರೀತಿ ಮಾಡ್ಕೋಬೋದು. ಬಿಳಿ ಕೂದಲಂತೂ ತುಂಬಾ ಅವಾಯ್ಡ್ ಆಗುತ್ತೆ, ಜಾಸ್ತಿ ಆಗೋಕ್ಕೆ ಬಿಡೋದಿಲ್ಲ. ಮುಂದ್ಗಡೆ ಮಾತ್ರ ಬಿಳಿ ಕೂದಲು ಜಾಸ್ತಿ ಆಗೋದು, ಅದರಿಂದ ಮುಂದ್ಗಡೆ ಜಾಸ್ತಿ ನಾವು ಅಪ್ಲೈ ಮಾಡಬೇಕಾಗತ್ತೆ. ಆ ರೀತಿ ನೀಟಾಗಿ ಅಪ್ಲೈ ಮಾಡ್ಕೊಂಬಿಟ್ಟು ಮತ್ತು ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ತೆಳುವಾದಂತಹ ಪ್ಲಾಸ್ಟಿಕ್ ಕವರನ್ನು ಕಟ್ ಮಾಡಿಕೊಂಡು ಇಟ್ಕೊಂಡಿರಬೇಕು ಮೊದಲೇ ನೀವು. ಇದನ್ನು ನೀಟಾಗಿ ಅಪ್ಲೈ ಮಾಡ್ಕೊಂಡು ಗಂಟು ಹಾಕಿದ ಮೇಲೆ ನೀವು ಪ್ಲಾಸ್ಟಿಕ್ ಕವರನ್ನು ನೀವು ಸುತ್ತಿ ಇಟ್ಟುಬಿಟ್ರೆ ಅದು ನಿಮಗೆ ಕೋಲ್ಡು ಆಗೋದಿಲ್ಲ ಮತ್ತು ಮೆಹಂದಿ ಚೆನ್ನಾಗಿ ಹತ್ತುತ್ತೆ ಹೇರ್ಸ್ಗೆ. ನೋಡಿ, ಆ ಥರ ತೆಳುವಾಗಿರುವಂಥ ಕವರನ್ನು ನೀವು ಹಾಕ್ಕೊಂಬಿಡಿ. ನೀಟಾಗಿ ಆ ರೀತಿ ಹಾಕ್ಕೊಂಬಿಟ್ರೆ ಚೆನ್ನಾಗಿ ಮೆಹಂದಿ ಹೇರ್ಸ್ಗೆ ಹತ್ತುತ್ತೆ. ಕೋಲ್ಡ್ ಆಗೋರ್ಗಂತೂ ಕೋಲ್ಡ್ ಅನ್ನೋದೇ ಆಗೋದಿಲ್ಲ. ನಿಮಗೆ ಟೈಮ್ ಇಲ್ಲ 3 ಅವರು ಅಂತಂದರೆ ಕನಿಷ್ಠ ಪಕ್ಷ 1.5 ಗಂಟೆ ಆದರೂ ಬಿಡಬೇಕಾಗತ್ತೆ. 1.5 ಗಂಟೆ ಬಿಟ್ಟರು ಕೂಡ ನಿಮಗೆ ಚೆನ್ನಾಗಾಗತ್ತೆ. 3 ಅವರ್ ಬಿಟ್ಟರೆ ತುಂಬ ಚೆನ್ನಾಗಾಗತ್ತೆ.
ನೋಡಿ ಫ್ರೆಂಡ್ಸ್, ಸ್ನಾನ ಮಾಡ್ಕೊಂಬಂದಿದ್ದೀನಿ ತಲೆಗೆ. ನೋಡಿ ಹೇರ್ಸು ಯಾವ ರೀತಿ ಇದೆ ಅಂತ ನೋಡಿ, ಎಷ್ಟು ಶೈನಿಂಗ್ ಹೊಡಿತಾ ಇದೆ.
ತುಂಬಾ ಶೈನಿಂಗು. ನಾನು ಒಂದು 15 ವರ್ಷಗಳಿಂದ ನಾನು ಹಾಕ್ತಾ ಇದ್ದೀನಿ ಗೋರಂಟಿನ. ಸ್ಮೂತಾಗಿ ಎಷ್ಟು ಶೈನಿಂಗ್ ಆಗುತ್ತೆ ನೋಡಿ. ನೋಡಿ, ಎಲ್ಲ ಫುಲ್ಲು ಬ್ರೌನ್ ಆಗಿಬಿಟ್ಟಿದೆ. ದೂರದಿಂದ ನಮಗೆ ಬ್ಲ್ಯಾಕ್ ಆಗಿ ಕಾಣುತ್ತೆ, ಫ್ರಂಟಲ್ಲಿ ಜಾಸ್ತಿ ಆಗಿದೆ ನೋಡಿ. ಇದು ಕೂಡ ಸ್ವಲ್ಪ ಚೆನ್ನಾಗಿ ಒಣಗುವಷ್ಟರಲ್ಲಿ ಬ್ರೌನ್ ಥರ ಕಾಣಿಸುತ್ತೆ. ದೂರದಿಂದ ಮಾತ್ರ ನಮಗೆ ಗೋರಂಟಿ ಹಾಕಿರೋ ಥರ ಕಾಣಿಸೋದಿಲ್ಲ, ಹತ್ತಿರದಿಂದ ಮಾತ್ರ ಕಾಣಿಸುತ್ತೆ. ದೂರದಿಂದ ಗೋರಂಟಿ ಹಾಕಿರೋ ಥರನೇ ಕಾಣಿಸೋದಿಲ್ಲ. ಈ ರೀತಿ ಇರುತ್ತೆ ಫ್ರೆಂಡ್ಸ್. ಎಲ್ಲ ಹೇರ್ಸು ಅಷ್ಟೇ. ನಾನು ಒಂದು 15 ವರ್ಷದಿಂದ ಹಾಕ್ತಾ ಇದ್ದೀನಿ ಗೋರಂಟಿನ. ನೋಡಿ, ಜಾಸ್ತಿ ಆಗೋದೇ ಇಲ್ಲ ಹೇರ್ಸು, ವೈಟ್ ಹೇರ್ಸು ಜಾಸ್ತಿ ಆಗೋದೇ ಇಲ್ಲ. ಬ್ಯಾಕ್ ಸೈಡ್ ಅಂತೂ ಬ್ಲಾಕ್ ಆಗೇ ಇರುತ್ತೆ, ಫ್ರಂಟಲ್ಲಿ ಮಾತ್ರ ಒಂದು ಸ್ವಲ್ಪ ಆ ರೀತಿ ಆಗಿದೆ ಅಷ್ಟೇ. ನೋಡಿ, ಈ ರೀತಿ ಬ್ರೌನ್ ಬಂದ್ಬಿಡುತ್ತೆ. ಇದು ಚೆನ್ನಾಗಿ ಒಣಗುವಷ್ಟರಲ್ಲಿ ನೀವು ಗೋರಂಟಿ ಹಾಕಿದ ಮೇಲೆ ಬಿಸಿಲಿಗೆ ಚೆನ್ನಾಗಿ ಒಣಗಿಸ್ಬೇಕು. 2 ಅವರ್ ಆದರೂ, ಒಂದು 10 ನಿಮಿಷ ಆದರೂ ನೀವು ಒಣಗಿಸ್ಬೇಕಾಗತ್ತೆ. 2 ಅವರ್ ಆದರೂ ಇಲ್ಲ 3 ಅವರ್ ಆದರೂ ನೀವು ಗೋರಂಟಿ ಹಾಕಿದ ಮೇಲೆ ಬಿಟ್ಟರೆ ಚೆನ್ನಾಗಿ ನಿಮಗೆ ಗೋರಂಟಿ ಹತ್ತುತ್ತೆ. ಇದು ನೀವು ಈ ರೀತಿ ಹಾಕಿದ ಮೇಲೆ ಒಂದು 3 ತಿಂಗಳ ತನಕ ನಿಮಗೆ ಗೋರಂಟಿ ಇರುತ್ತೆ ಫ್ರೆಂಡ್ಸ್. 3 ತಿಂಗಳ ತನಕ ಹೇರ್ಸಲ್ಲಿ ಗೋರಂಟಿ ಇರುತ್ತೆ. ಮತ್ತು ನ್ಯಾಚುರಲ್ ಹೇರ್ಸ್ಗೆ ಏನೂ ಮಾಡೋಕ್ಕಾಗಲ್ಲ. ನ್ಯಾಚುರಲ್ ಹೇರ್ಸು ಬರ್ತಾ ಇರುತ್ತೆ, ನ್ಯಾಚುರಲ್ ಹೇರ್ಸು ಗ್ರೋತ್ ಆಗ್ತಾ ಇರುತ್ತೆ. ಗ್ರೋತ್ ಆದಾಗೆಲ್ಲ ನೀವು ಒಂದು ಸ್ವಲ್ಪ ಅಪ್ಲೈ ಮಾಡ್ಕೋಬೇಕಾಗತ್ತೆ. ಇನ್ನು ಮಿಕ್ಕಿದ್ದು ಎಲ್ಲ ಅಪ್ಲೈ ಮಾಡ್ಕೋಬೇಕಾಗೇ ಇಲ್ಲ, ಹಾಗೆ ಬಿಡ್ಬೋದು. ಒಂದು 3 ತಿಂಗಳ ತನಕ ಹಾಗೆ ಇರುತ್ತೆ. ನಾನು ಉಪಯೋಗಿಸೋದು ಸೀಗೆಕಾಯಿ ಪುಡಿ ಫ್ರೆಂಡ್ಸ್. ನೀವು ಬೇಕಂತಂದರೆ ಶಾಂಪು ಕೂಡ ಉಪಯೋಗಿಸ್ಬೋದು. ಸೀಗೆಕಾಯಿನ ನಾನು ಒಂದು 4 ಸ್ಪೂನಷ್ಟು ತೆಗೆದುಕೊಂಡು ಒಂದು 3 ಗ್ಲಾಸು ಟೀ ಗ್ಲಾಸು, 4 ಗ್ಲಾಸು ಟೀ glass ನೀರನ್ನು ಸೇರಿಸಿ ಅರ್ಧ ಫಸ್ಟು ಹಾಕಿ ತೊಳಿತೀನಿ. ನೀರು ಹಾಕಿ ಮತ್ತೆ ನೀಟಾಗಿ ತೊಳೆದು ಬಿಡ್ತೀನಿ. ಮತ್ತೆ ಇನ್ನು 2 ಸ್ಪೂನಷ್ಟು ಮಿಕ್ಕಿಸ್ಕೊಂಡಿರೋದನ್ನು ಮತ್ತೆ ಹಾಕ್ತೀನಿ. ಆಗ ಶಾಂಪು ಥರ ನೊರೆ ಬಂದ್ಬಿಡತ್ತೆ. ಶಾಂಪು ಥರ ನೊರೆ ಬಂದಾಗ ಎಲ್ಲ ಪೂರ್ತಿ ನೀಟಾಗ್ಬಿಡುತ್ತೆ ಹೇರ್ಸು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಶೈನಿಂಗ್ ಎಲ್ಲ ಇರುತ್ತೆ, ತುಂಬಾ ಚೆನ್ನಾಗಿ ಕಾಣುತ್ತೆ ಹೇರ್ಸು. ಈ ರೀತಿ ನೀವು ಕೂಡ ಗೋರಂಟಿನ ಬಳಸಿ.